ಪೋಚು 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 ಎದುರು ಪೋಚು ಉಂಟುಲೆ ಹೊರಪಡು ಹೊರಪಡು ಲಾಂಗ್ ಆಗ್ತದೆ. ಲಾಂಗ್ ಆಗ್ತದೆ ಸೈಡ್ ಲಾಂಗ್.
ನಾಡಿನ ನೆಲಮೂಲ ಸಂಸ್ಕೃತಿ ವಿಶ್ವದೆಲ್ಲೆಡೆ ಪಸರಿಸಲಿ ಎನ್ನುವಂತಹ ಆಶಯದೊಂದಿಗೆ ನಗಾರಿಯ ಸದ್ದು ಜೋರಾಗಿ ಕೇಳಬೇಕು.
ಉಮೇಶ್ ಕಂಬದರ ಸನ್ಮಾನ ಸಮಿತಿಯವರು ನೀಡುವಂತಹ ಅಭೂತಪೂರ್ವವಾದಂತಹ ಗೌರವ, ನಿಮ್ಮೆಲ್ಲರ ಚಪ್ಪಾಳೆಯ ಶ್ರೀ ಹಾರೈಕೆ. ತಂತ್ರಿಗಳು ಇನ್ನಷ್ಟು ವರ್ಷ ಕಾಲ ಶತಮಾನೋತ್ಸವ ಆಚರಿಸುವ ತನಕವೂ ತಂತ್ರಗಾರಿಕೆಯ ವಿದ್ಯೆಯನ್ನು ಮುನ್ನಡೆಸ್ತಾ ಹೋಗ್ಲಿ, ತನ್ನ ಮಕ್ಕಳಿಗೆ ಆ ಒಂದು ತಂತ್ರಾಗಮದ ವಿಶೇಷವಾದಂತಹ ಅನುಭವವನ್ನು ಕೊಡ್ಲಿ ಅಂತ ಹೇಳಿ.
ವಿಶೇಷವಾದ ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
ಮಟ್ಟಡು ನಮ್ಮ ಗುರುತಿಸ ಒಂದಿತ್ತಂಡ್ಲ ಅಂಡ ನಮ್ಮ ಅಪ್ಪೆ ಊರುಡು ಪಂಡ ತಾನು ಪುಟ್ಟುದು ಬಳತಿನಂಚಿನ ಊರುಡು ತಿಕ್ಕುನಂಚಿನ ಮಾನಾದಿಗೆ ತಾತು ಮಲ್ಲ ಮಾನಾದಿಗೆ ಬೇತ ಓವುಲ ಇಚ್ಚಿಗೆ. ಅಪಗ ನಮ್ಮ ಪಿದೈಪೋತಿ ಏತೆ ಬಂಜಾರ ವನಸ್ಸು ನಮ್ಮ ಓಲು ಮಲ್ತಂದಿತ್ತೆಲ್ಲ ಇಲ್ಲದ ಬನ್ನಾಗ ಅಪ್ಪೆನ ಕೈಟು ಒಂಜಿ ಪುಂಡಿ ನುಪ್ಪು ತಿಕ್ಕಣದಿತ್ತಂಡ ಪಂಡ ನಮ್ಮ ತುಳುವ ನಾಡದ ರಡ್ಡು ಕಣ್ಣುಲೆಗ್ ರಡ್ಡು ರಾಜ್ಯೋತ್ಸವ ಪ್ರಶಸ್ತಿ ಈ ಕಾಲುಡು ರಡ್ಡು ಸಾವಿರದ ಇರುವತ್ತೈದು ತಿಕ್ಕದನ ಪನ್ಪಿನವು ನಮಕ್ ಮಾತೆರೆಗ್ಲ ಪೆರ್ಮೆದ ವಿಚಾರ.
ಅವರಿಗೆ ಹುಟ್ಟೂರ ಗೌರವಾರ್ಪಣೆ ಪ್ರತಿಷ್ಠಿತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನಮ್ಮ ದೈವಾರಾಧನೆ ಅನ್ನ ಎಂದು ತಿಳಿದು ಬಹಳಷ್ಟು ನಿಷ್ಠೆಯಿಂದ ಶ್ರದ್ಧೆಯಿಂದ
ಮಾನಾದಿಗೆ ತಿಕ್ಕಿನ ಲೆಕ್ಕಡು ಒಂಜಿ ಆರಿಗೆ ಮಾನಾದಿಗೆ ಕೊರಡು ಪನ್ಪಿನಂಜಿ ಆಲೋಚನೆ ಬಂದಳೆ. ಇನೇ ರಾಜ್ಯೋತ್ಸವ ಪ್ರಶಸ್ತಿ ಆರಿಗೆ ಬೈದಿದೆ, ಐನೊಟ್ಟೇನೆ ಅಪ್ಪೆ ಸಿಂಧು ಅಕ್ಕಗಳ ಪ್ರಶಸ್ತಿ ಬೈದಿದೆ. ನಮ್ಮ ಮಾತು.
ಬಾರಿ ಮಲ್ಲ ಪೆರ್ಮೆ ಆವೊಂದುಂಡು. ಇನ್ನಿತ ದಿನ ಉಮೇಶ್ ಅಣ್ಣಗೆ ರಾಜ್ಯೋತ್ಸವ ಪ್ರಶಸ್ತಿ ಬೈದನೆ ಅಭಿನಂದನ ಭಾಷಣ ಮಲ್ಪೊಡು ಪಂಡೆರೆ. ಖಂಡಿತವಾದ್ಲ ಯಾನ ಆತ್ಮಲ್ಲ ವ್ಯಕ್ತಿ ದಾಲ ಅತ್ತೆ ಆಂಡ ಆರ್ನ ಅಡಿಟೆ ಬಳ ಬುಳೈನಂಚಿನ ಪಂಡ ಆರ್ನ ಓವರಿ
ಕ್ಷೇತ್ರದಲ್ಲಿ ದೈವಾರಾಧನೆಯಲ್ಲಿ ತನ್ನನ್ನು ತಾನು ಸಕ್ರಿಯವಾಗಿ ತೊಡಗಿಸಿಕೊಂಡು ದೈವಾರಾಧನೆಯನ್ನೇ ತನ್ನ ಜೀವಾಳ ದೈವಾರ
ನಂಬಿನ ಸಂಸಾರಗಳಿಗೆ ಪಟ್ಟಾದು ಕೊರದು ತಾನೇ ಆ ದೈವನ ತನ್ನ ಉಲೈಲೆತ್ತದೆ ಒಂಜಾತೆ ನಮ್ಮ ಪರಿಭಾಷೆನು ಕೊರದು ಪಾಡಿಗ ಸಂಸಾರಗಳಿಗೆ ಎಂಬುನ ಪಟ್ಟಾದು ಕೊರದು ಹೋಯಿನಲ್ಪ ಬತ್ತಿನಲ್ಪ ದುಂಬು ಸಂಗೀತ ಪಿರೋ.
ಹಾಗೆ ಉಮೇಶ್ ಬಂಬದರ ಅಭಿನಂದನಾ ನುಡಿ. ವೇದಿಕೆಯಲ್ಲಿ ನಮ್ಮೊಂದಿಗೆ ಡಾಕ್ಟರ್ ರವೀಶ್ ಪಡುಮಲೆ ಅವರಿದ್ದಾರೆ. ಧರ್ಮಸ್ಥಳ ಮಂಜುನಾಥೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಓರ್ವ ಪ್ರೊಫೆಸರ್, ಹಾಗೆ ದೈವ ನರ್ತಕರು ಕೂಡ ಹೌದು. ಡಾಕ್ಟರ್ ರವೀಶ್ ಪಡುಮಲೆ ಅಭಿನಂದನಾ ನುಡಿಗಾಗಿ ತಮ್ಮನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಉಮೇಶ್ ಬಂಬದ ದಂಪತಿಗಳು ಸನ್ಮಾನದ ಗೌರವ ಪೀಠವನ್ನು ಅಲಂಕರಿಸಬೇಕು. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಆಸೀನರಾಗಬೇಕು. ಅಭಿನಂದನಾ ನುಡಿ ಇದೆ.
ದಾದಂದು ಕೆಂಡ ಏತೇ ಮಲ್ಲ ಪ್ರಶಸ್ತಿ.